ಹಾಯ್, ಹಲೋ, ನಮಸ್ಕಾರ. ಇದು ಗುರುವಾರದ ಬ್ಲಾಗು. ಗುರುವಾರ ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಒಂದು ಪಾತ್ರೆ ಬಿಸಿನೀರು ಕಾಯಿಸ್ಬಿಟ್ಟು ಕುಡಿಯೋದಕ್ಕೆ ಫ್ಲಾಸ್ಕಿಗೆ ಹಾಕಿ ಇಟ್ಟೆ. ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀವಿ ನಾನು ಮತ್ತು ನಮ್ಮ ಮನೆಯವರು. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಹೆಲ್ತ್ ಡ್ರಿಂಕ್ ಇದ್ದೇ ಇರುತ್ತೆ ನನಗೆ ದಿನಚರಿಯಲ್ಲಿ. ಇವತ್ತು ಉಗುರು ಬೆಚ್ಚ ನೀರಿಗೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಬಿಟ್ಟು ಕುಡಿದು ನನ್ನ ದಿನಾನ ಶುರು ಮಾಡಿದೆ. ಒಂದು ಬಕೆಟಿಗೆ ಬಿಸಿ ನೀರು ಹಾಕಿ ಸ್ವಲ್ಪ ಪಿನಾಯಿಲ್ ಹಾಕಿ ಉಪ್ಪು ಹಾಕಿ ನೆಲ ಒರೆಸ್ದೆ ಇವತ್ತು. ಸ್ವಲ್ಪ ಇರುವೆ ಅದು ಇದು ಏನಾದರೂ ಕೀಟಾಣು ಮತ್ತೊಂದು ಇದ್ದರೆ ಎಲ್ಲ ಕ್ಲೀನ್ ಆಗಲಿ ಅಂತ ಸ್ವಲ್ಪ ಬಿಸಿನೀರಿಂದನೇ ಇವತ್ತು ನೆಲ ಒರೆಸ್ದೆ. ಪಿನಾಯಿಲ್ ಹಾಕಿ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಈ ರೀತಿ ಆಯಿತು. ಗುರುವಾರ ಮಾತ್ರ ಮನೆಯೆಲ್ಲ ಶುದ್ಧ ಮಾಡಿರ್ತೀನಿ ನಾನು. ರಾಯರ ಪೂಜೆ, ಬಾಬನ ಪೂಜೆ ಮಾಡ್ತೀನಿ. ಹಾಗಾಗಿ ನೆಲ ಒರೆಸಿ ಆದಮೇಲೆ ಒಚ್ಚಲಿ ಎಲ್ಲ ಸಾರಿಸಿ ರಂಗೋಲಿ ಹಾಕಿ ಒಚ್ಚಲಿಗೆ ಹೂವು ಇಟ್ಟು ತುಳಸಿ ಮುಂದೆ ರಂಗೋಲಿನೂ ಹಾಕಿ ಅಂಗಳದಲ್ಲಿ ರಂಗೋಲಿ ಹಾಕಿ ನಾನು ಸ್ನಾನಕ್ಕೆ ಬಿಸಿನೀರಿಗೆ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಸ್ನಾನ ಮುಗಿಸಿದರು. ಅವ್ರು ಸ್ನಾನ ಮುಗಿಸಿ ಬರೋದ್ರಲ್ಲಿ ನಾನು ಕಾಫಿ ಮಾಡ್ಕೊಂಡು ಕುಡಿದೆ. ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಕೇಳ್ಕೊಳ್ತಾ ಸ್ನಾನ ಮುಗಿಸಿ ಬಂದು ಇವತ್ತಿನ ಬ್ರೇಕ್ಫಾಸ್ಟಿಗೆ ಮಂಡಕ್ಕಿ ಒಗ್ಗರಣೆ ಮಾಡೋದಕ್ಕೆ ಮಂಡಕ್ಕಿ ಒಗ್ಗರಣೆ ಹುಳಿ ರೆಡಿ ಮಾಡಿಟ್ಟು ಸ್ನಾನ ಮಾಡಿ ಬಂದೆ. ಸ್ನಾನ ಮುಗಿಸಿ ಬಂದು ತಲೆ ಸ್ನಾನನೇ ಮಾಡ್ತೀನಿ ಕಂಪಲ್ಸರಿ ಗುರುವಾರ ನಾನು. ರಾಯರ ಪೂಜೆ, ಬಾಬಾ ಪೂಜೆ ಮಾಡೋದ್ರಿಂದ ಕೂದಲೆಲ್ಲ ಆರಿಸ್ಕೊಂಬಿಟ್ಟು ಕೂದಲಿಗೆ ಒಂದು ಟವಲ್ ಹಾಕಿ ಕಟ್ಟಿ ವಿಭೂತಿ ಧರಿಸಿ ರಾಯರು ಮತ್ತು ಬಾಬಾ ಪೂಜೆಗೆ ತಯಾರಾದೆ. ಹಾಲು ಮತ್ತು ಮೊಸರಿಂದ ಯಾವಾಗಲೂ ನಾನು ಫಸ್ಟು ವಿಘ್ನೇಶ್ವರನಿಗೆ ಪೂಜೆ ಮಾಡಿ ನಂತರ ರಾಯರು, ಆಮೇಲೆ ಬಾಬಾ ಅವರಿಗೆ ಪೂಜೆನೇ ಮಾಡ್ತೀನಿ. ಪೂಜೆ ಮಾಡ್ತಾ ನಾನು ನಿಮಗೆಲ್ರಿಗೂ ಒಂದು ಪೂಜಾ ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಯಾವಾಗಲೂ ಪೂಜೆ ಮಾಡುವಾಗ ಏಕಾಗ್ರತೆ ಇರಬೇಕು. ಕಾರಣ ದೇವರು ಅಂದರೆ ಅದರದ್ದು ಏನೋ ಒಂದು ವಿಶೇಷನೇ ಅಲ್ವಾ. ಯಾವುದೇ ನಮ್ಮ ಮನಸ್ಸಿನ ಗೊಂದಲ ಇರಲಿ, ಅದನ್ನೆಲ್ಲ ದೇವ್ರ ಮುಂದೆ ಬಂದ ತಕ್ಷಣ ಬದಿಗಿಟ್ಬಿಡೋಣ. ಆತನ ಹತ್ರ ಬಂದುಬಿಟ್ವಿ ಅಂದರೆ ಅದಕ್ಕೆಲ್ಲ ಆತ ಪರಿಹಾರ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಪೂರ್ತಿ ಏಕಾಗ್ರತೆ ಇರಲಿ ದೇವ್ರ ಪೂಜೆ ಮಾಡುವಾಗ. ದೇವರ ಮಂತ್ರಗಳು ಕೆಲವೊಂದು ಮನೆಯಲ್ಲಿ ಮುಂಚೆಯಿಂದನೂ ಕಲಿಸಿರ್ತಾರೆ. ಅವರವರ ಮನೆ ಪದ್ಧತಿ ಪ್ರಕಾರ. ಕೆಲವೊಬ್ಬರ ಮನೆಯಲ್ಲಿ ಕಲ್ತು ಕಲಿಸಿರಲ್ಲ. ಕಲಿಸಿರಲ್ಲ ಅನ್ನೋದಕ್ಕಿಂತ ಅದು ಅದು ಬಂದು ಬಿಟ್ಟಿರುತ್ತೆ ಮನೆಯಲ್ಲಿ. ಅದು ಅದು ಒಂದೊಂದು ಕ್ಯಾಸ್ಟ್ ವೈಸು ಅಂತಲೂ ಹೇಳಲ್ಲ ನಾನು. ಅದೇನೋ ಗೊತ್ತಿಲ್ಲ, ಒಬ್ಬೊಬ್ಬರು ಹೇಳ್ತಾ ಬಂದಿರ್ತಾರೆ, ಒಬ್ಬರು ಕಲಿತಾ ಬಂದಿರ್ತಾರೆ, ಒಂದೊಂದು ಸ್ಕೂಲಲ್ಲಿ ಕಲಿಸಿರ್ತಾರೆ.
ಹೀಗೆ ಇರುತ್ತೆ. ನಮಗೆ ಅದು ಯಾವುದು ಮಂತ್ರ ಮತ್ತೊಂದು ಬರದೇ ಇದ್ರೂ ಅಟ್ಲೀಸ್ಟ್ ಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯ ಅನ್ನೋದು ಎಲ್ರಿಗೂ ಗೊತ್ತೇ ಇದ್ದೇ ಇರುತ್ತೆ. ದೇವನೊಬ್ಬ ನಾಮ ಹಲವು ಅನ್ನೋ ರೀತಿ ಶಿವನನ್ನು ನೆನೆಸ್ಕೊಳ್ತಾ ನೀವು ಪೂಜೆ ಮಾಡಿ. ಆ ದೇವರ ಮಂತ್ರನೂ ನಿಮಗೆ ಬರದೇ ಇದ್ದರೆ ಪ್ರತಿಯೊಂದು ಪೂಜೆ ದೇವರ ಸಾಮಾನು ತೊಳೆಯೋ ಸ್ಟಾರ್ಟ್ ಮಾಡ್ದಾಗಿದ್ದ ಹಿಡಿದು ಭಗವಂತನಿಗೆ ವಿಭೂತಿ ಕುಂಕುಮ ಧರಿಸಿ, ಹೂವು ಧರಿಸಿ, ನೈವೇದ್ಯ ಮಾಡಿ, ಊದ್ಬತ್ತಿ ಬೆಳಗಿ ಮಂಗಳಾರತಿ ಮಾಡೋವರೆಗೂ ನೀವು ಓಂ ನಮಃ ಶಿವಾಯ ಮಂತ್ರನ ತಪ್ಪದೆ ಜಪಿಸಿ. ತಾನಾಗೇ ಏಕಾಗ್ರತೆ ಬರುತ್ತೆ. ಭಗವಂತನಲ್ಲಿ ನಾವು ಲೀನ ಆಗಿಬಿಡ್ತೀವಿ, ಅಂದರೆ ಅಷ್ಟು ಪರವಶವಾಗ್ತೀವಿ ನಾವು ಭಗವಂತನಲ್ಲಿ. ಇದು ನಾನು ಕಂಡ್ಕೊಂಡಿರೋದು. ನಾನು ಸ್ವಲ್ಪ ಬಾಬಾ ಮಂತ್ರಗಳನ್ನ ಹೇಳ್ತೀನಿ. ಈಗೀಗ ಕಲ್ತಿರೋದು ಈಗೊಂದು ಏಳೆಂಟು ವರ್ಷದಿಂದ. ಹೀಗೆ ಪೂಜೆ ಮುಗಿಸಿ ಮಂಗಳಾರತಿ ಮಾಡಿ ಒಂದು ರೌಂಡ್ ಹೊರಗಡೆ ಹೋಗಿ ಬಂದೆ. ಮಳೆರಾಯ ಸುರಿತಾ ಇದ್ದ, ಹಾಗಾಗಿ ಇವತ್ತು ಮನೆಯೆಲ್ಲ ಕತ್ಲು ಕತ್ಲು ಅನ್ನೋ ಥರ ಇತ್ತು. ಮಂಡಕ್ಕಿ ಒಗ್ಗರಣೆ ತಿಂಡಿಗೆ ಮಾಡಿದ್ದೆ. ಅವರು ನಾನು ಪೂಜೆ ಮಾಡುವಾಗಲೇ ನನಗೆ ಡಿಸ್ಟರ್ಬ್ ಮಾಡದೆ ಅವರೇ ಹಾಕ್ಕೊಂಡು ತಿಂದು ಹೋದರು. ನಾನು ಮಂಡಕ್ಕಿ ಒಗ್ಗರಣೆ ತಿಂದು ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.